ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to VedaSangama YouTube channel. ಇನ್ನೂ ಯಾರ್ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಹಿಂದಿನ ವಿಡಿಯೋದಲ್ಲಿ ನಾನು ಬಾಗಲಕೋಟೆ ಗ್ರಾಮ ಪಂಚಾಯಿತಿಯಲ್ಲಿ ಖಾಲಿ ಇರತಕ್ಕಂಥ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ಮೇಲ್ವಿಚಾರಕರ ಹುದ್ದೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಆ ಒಂದು ಹುದ್ದೆಗಳಿಗೆ ಯಾವ ರೀತಿಯಾಗಿ ಅಪ್ಲಿಕೇಶನನ್ನು ಹಾಕೋದು, ಅಂದರೆ ಯಾವ ಲಿಂಕ್ ಥ್ರೂ ನಾವು ಅಪ್ಲಿಕೇಶನನ್ನು ಹಾಕಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ಗೂಗಲ್ ಕ್ರೋಮಲ್ಲಿ ನಾವು ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ, ಅಂದರೆ sevasindhuservices.karnataka.government.in ಅಂತ ಒಂದು ಲಿಂಕ್ ಇರುತ್ತೆ. ಆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ನೀವು ಆ ಲಿಂಕ್ ಥ್ರೂ ಅಪ್ಲಿಕೇಶನನ್ನು ಹಾಕ್ಬೋದಾಗಿರುತ್ತೆ. ಸೊ ಈಗ ನೋಡಿ, ಆ ಲಿಂಕ್ ಹಾಕಿದ ತಕ್ಷಣ ನಮಗೆ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಸೊ ಇಲ್ಲಿ ಕೇಳಿದ್ದಾರೆ, ಅಂದರೆ ಜಿಲ್ಲೆ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಗಳಲ್ಲಿ ಖಾಲಿ ಇರುವ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ಮೇಲ್ವಿಚಾರಕರ ಹುದ್ದೆಗಳಿಗೆ ನೇಮಕಾತಿ ಮಾಡುವ ಬಗ್ಗೆ ಅಂತ ಹೇಳಿ. ಸೊ ಇದು ಯಾವ ರೀತಿ ಅಪ್ಲಿಕೇಶನನ್ನು ಹಾಕ್ಬೋದು ಅಂತ ಹೇಳಿ ಇಲ್ಲಿ ಕೆಲವೊಂದು ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದಾರೆ. ಅದು ಏನೇನಿದೆ ಅಂತ ಡೀಟೇಲಾಗಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೂ ಮುಂಚೆ ಕೆಲವೊಂದು ಸೂಚನೆ ಕೊಟ್ಟಿದ್ದಾರೆ. ಆಯಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಾಸಿಸುವ ಅರ್ಹ ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆ. ಅಂದರೆ ಅದೇ ಇವಾಗ ಯಾವ ಗ್ರಾಮ ಪಂಚಾಯಿತಿಯಲ್ಲಿ ವೇಕೆನ್ಸೀಸ್ ಇರುತ್ತೆ ಅಲ್ಲಿ ವಾಸ ಮಾಡ್ತಕ್ಕಂತಹ ಅಭ್ಯರ್ಥಿಗಳಿಗೆ ಫಸ್ಟು ಆ ಪ್ರಿಫರೆನ್ಸನ್ನು ಕೊಡ್ತಾರೆ. ಇನ್ ಕೇಸ್ ಆ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅರ್ಹ ಅಭ್ಯರ್ಥಿ ಇಲ್ಲ ಅಂತ ಅಂದರೆ ಆ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬೇರೆ ಗ್ರಾಮ ಪಂಚಾಯಿತಿ ಅಭ್ಯರ್ಥಿಗಳಿಗೆ ಎರಡನೇ ಪ್ರಿಫರೆನ್ಸನ್ನು ಕೊಡ್ತಾರೆ. ಇನ್ನು ನೇಮಕಾತಿಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದೊಳಗೆ ಕಡ್ಡಾಯವಾಗಿ ಪಡೆದಿರ್ತಕ್ಕಂಥದ್ದು. ಅಂದರೆ ನೀವೇನೇನೆಲ್ಲ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅದೆಲ್ಲ ನೀವು ಅಪ್ಲಿಕೇಶನ್ ಹಾಕೋದಕ್ಕೂ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರಬೇಕಾಗಿರುತ್ತೆ. ಇನ್ನು ಈ ಖಾಲಿ ಹುದ್ದೆ ಮತ್ತು ಇನ್ನು ಯಾವ್ಯಾವ ಕ್ಯಾಟಗರೀಸಲ್ಲಿ ಹುದ್ದೆಗಳು ಖಾಲಿ ಇದೆ ಅನ್ನೋದಕ್ಕೆಲ್ಲ ನೀವು ಆ ಒಂದು ಏನು ಅಧಿಸೂಚನೆ ಇತ್ತು ಅದನ್ನು ನೀಟಾಗಿ ಓದ್ಕೋಬೇಕಾಗತ್ತೆ. ಇನ್ನು ಏನೇನೆಲ್ಲ ಸರ್ಟಿಫಿಕೇಟ್ಸ್ ಬೇಕು ಅಂತ ಅಂದರೆ self attested passport size photo, ಅಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಇರಬೇಕು. ಅದು 100 KB ಸೈಜಲ್ಲಿ ಇರಬೇಕು. ಅದಕ್ಕಿಂತ ಜಾಸ್ತಿ ಇದ್ದರೆ ಅಪ್ಲೋಡ್ ಮಾಡೋದಕ್ಕೆ ಆಗಲ್ಲ. ಇನ್ನು SLC ಅಂಕಪಟ್ಟಿ, ಅಂದರೆ ನಿಮ್ಮದು SLC marks card ಇರಬೇಕು. ಅದು ಕೂಡ ಅಲ್ಲಿ ಕೊಟ್ಟಿರ್ತಕ್ಕಂತಹ ಏನು ಸೈಜ್ ಇರುತ್ತೆ ಆ ಸೈಜಲ್ಲೇ ಇರಬೇಕಾಗತ್ತೆ. ಇನ್ನು PUC marks card ಬೇಕಾಗಿರುತ್ತೆ. ಮತ್ತು certification course in library ಸೈನ್ಸಲ್ಲಿ certification ಇತ್ತು ಅಂತಂದರೆ ಅದು ಕೂಡ ಇರಬೇಕಾಗಿರುತ್ತೆ. ಮತ್ತು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಾಸ ಮಾಡೋದು, ಈಗ ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆ ತಹಸೀಲ್ದಾರರಿಂದ ಪಡ್ಕೊಂಡಿರಬೇಕಾಗಿರುತ್ತೆ ಆ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ವಾಸ ಮಾಡ್ತಕ್ಕಂಥ ವಾಸ ದೃಢೀಕರಣ ಪತ್ರ ಅಂತ ಹೇಳಿ. ಇನ್ನು ಜಾತಿ ಆದಾಯ ಪತ್ರ, ಅದು ಕೂಡ ತಹಸೀಲ್ದಾರಿಂದನೇ ಪಡ್ಕೊಂಡಿರಬೇಕಾಗಿರುತ್ತೆ. ಕನ್ನಡ ಮಾಧ್ಯಮ ಅಭ್ಯರ್ಥಿ ಮತ್ತು ಇನ್ನು ಯಾವುದಾದ್ರೂ ಬೇರೆ ಏನಾದರೂ ವಿಶೇಷ ನೀವು ಇದರಲ್ಲಿ ರಿಲ್ಯಾಕ್ಸೇಷನಲ್ಲಿ ಕೋರ್ಕೊಂಡು ನೀವು ದಾಖಲೆಯನ್ನು ಅಪ್ಲೋಡ್ ಮಾಡಬೇಕು ಅಂತ ಅಂದರೆ ಆ ಒಂದು ದಾಖಲೆಗಳನ್ನ ಕೂಡ ನೀವು ಇಟ್ಕೊಂಡಿರಬೇಕಾಗಿರುತ್ತೆ. ಸೊ ಹಾಗಾದರೆ ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋದಾದರೆ ನೋಡಿ, ಇಲ್ಲಿ ಹುದ್ದೆ ಮಾಹಿತಿ ಅಥವಾ ವೇಕೆನ್ಸಿ ಡೀಟೇಲ್ಸ್ ಅಂತ ಬಂದರೆ ಇಲ್ಲಿ ಜಿಲ್ಲಾ ಪಂಚಾಯಿತಿ ಹೆಸರಿದೆ. ಸೊ ಇಲ್ಲಿ ನೀವು ಕ್ಲಿಕ್ ಮಾಡ್ತಾ ಹೋದರೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಸೊ ಯಾವುದು ಈಗ ಒಂದೇ ಜಿಲ್ಲೆಯಲ್ಲಿ ಕಾಲ್ ಮಾಡಿರೋದ್ರಿಂದ ನಮಗೆ ಒಂದೇ ಜಿಲ್ಲೆ ಹೆಸರು ಮಾತ್ರ ತೋರಿಸ್ತಾ ಇದೆ. ಇನ್ ಕೇಸ್ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕಾಲ್ ಮಾಡಿದರೆ ಆ ಒಂದು ಎಲ್ಲ ಜಿಲ್ಲೆಗಳ ಹೆಸರು ತೋರಿಸ್ತಾ ಇತ್ತು. ಸೊ ಸದ್ಯಕ್ಕೆ ಬಾಗಲಕೋಟೆ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿ ನಿಮ್ಮ ಜಿಲ್ಲೆಗೆ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ, ಅಂದರೆ ಇನ್ಸ್ಟ್ರಕ್ಷನ್ಸ್ ತೋರಿಸುತ್ತೆ ಅಷ್ಟೇ, ಯಾವತ್ತು ಕೊನೆಯ ದಿನಾಂಕ ಅಂತ ಹೇಳಿ. ಸೊ ಓಕೆ, ನೆಕ್ಸ್ಟು ಹುದ್ದೆ ಹೆಸರು. ಹುದ್ದೆ ಹೆಸರು ಏನು? ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ಮೇಲ್ವಿಚಾರ, ಅದನ್ನು ಕ್ಲಿಕ್ ಮಾಡ್ತೀವಿ. ಅದಾದಮೇಲೆ ತಾಲೂಕ್ ಪಂಚಾಯಿತಿ, ಯಾವ ತಾಲೂಕ್ ಪಂಚಾಯಿತಿಯಲ್ಲಿ, ಈಗ 4 ತಾಲೂಕ್ ಪಂಚಾಯಿತಿಯಲ್ಲಿ ಮಾತ್ರ ಅಲ್ಲಿ ವೇಕೆನ್ಸೀಸ್ ಇತ್ತು. ಹಾಗಾಗಿ ಯಾವುದು ನಿಮ್ಮ ಇಷ್ಟ ಬಂದಿರ್ತದೆ ಅಂದರೆ ನೀವು ವಾಸ ಮಾಡ್ತಕ್ಕಂಥ ತಾಲೂಕ್ ಪಂಚಾಯಿತಿ ಯಾವುದು, ಅದಕ್ಕೆ ಎಕ್ಸಾಂಪಲ್ ಬಾದಾಮಿ ಅಂತ ಕ್ಲಿಕ್ ಮಾಡ್ತೀನಿ. ಅಲ್ಲಿ ಅರ್ಜಿ ಸಲ್ಲಿಸುವ ಗ್ರಾಮ ಪಂಚಾಯಿತಿ ಹೆಸರು ಅಂದರೆ ಯಾವ ಸ್ಥಳ, ಅಂದರೆ ಯಾವ ಗ್ರಾಮದಲ್ಲಿ ಇತ್ತು, ಹಾಲಿಗೇರಿ ಅಂತ ಹೇಳಿ. ಸೊ ಇದಿಷ್ಟು ಆ ಒಂದು ಯಾವ ಜಿಲ್ಲಾ ಪಂಚಾಯಿತಿಯಲ್ಲಿ ಬರುತ್ತೆ ಅಥವಾ ಯಾವ ಗ್ರಾಮ ಪಂಚಾಯಿತಿಯಲ್ಲಿ ಬರುತ್ತೆ ಅನ್ನೋದಕ್ಕೆ ಮಾಹಿತಿ ಆಯಿತು. ಅದಾದಮೇಲೆ ನಿಮ್ಮ ಪ್ರೂಫು ಅಂದರೆ ನೀವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಾಸ ಮಾಡ್ತಕ್ಕಂಥದ್ದು, ಅಂದರೆ ನೀವು ಈ ಗ್ರಾಮ ಪಂಚಾಯಿತಿಗೆ ಸೇರಿದವರಾ ಅಂತ ಹೇಳಿ, ಹೌದು ಅಥವಾ ಇಲ್ಲ ಅಂತ ಹೇಳಿ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಹೌದು ಅಂತ ಕೊಡಬೇಕಾಗತ್ತೆ. ನೆಕ್ಸ್ಟು ಇಲ್ಲಿ ವೈಯಕ್ತಿಕ ಮಾಹಿತಿ. ವೈಯಕ್ತಿಕ ಮಾಹಿತಿ ಅಂದರೆ ಅಭ್ಯರ್ಥಿ ಹೆಸರು, ಅಂದರೆ ನಿಮ್ಮ ಅಪ್ಲಿಕೆಂಟ್ ಹೆಸರು ಹಾಕಬೇಕಾಗಿರುತ್ತೆ, ಮತ್ತು ತಂದೆ ಹೆಸರು, ತಾಯಿ ಹೆಸರು, ಮತ್ತು ಯಾವ ಕೆಟಗರಿ ಅಂದರೆ ಯಾವ ಕೆಟಗರಿಗೆ ನೀವು ಅಪ್ಲೈ ಮಾಡ್ತಾ ಇದ್ದೀರಾ, ನೀವು ಯಾವ ಕೆಟಗರಿಗೆ ಸೇರ್ತೀರಾ, 3Aನಾ 3Bನಾ 2Aನಾ ಅಂತ ಹೇಳಿ, ಮತ್ತು ಲಿಂಗ, ಯಾವ ಜೆಂಡರ್ ನೀವು, ಮತ್ತು ನೀವು ಮಾಜಿ ಸೈನಿಕರ ಅಥವಾ ನೀವು ವಿಶೇಷ ಚೇತನರ. ಸೊ ಈ ರೀತಿ ಒಂದು ಡೀಟೇಲ್ಸ್ ಏನಿರುತ್ತೆ ಆ ಒಂದು ಡೀಟೇಲ್ಸನ್ನು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ನೀವು ಹಿಂಗೆ ಕ್ಲಿಕ್ ಮಾಡ್ತಾ ಬಂದರೆ ಅಲ್ಲಿ ನಿಮಗೆ ಈ ಥರ ಒಂದು ಸೆಲೆಕ್ಟ್ ಅಂತ ಹೇಳಿ ಬರುತ್ತೆ. ಅಂದರೆ ನಾನು ಇಲ್ಲಿ ಏನು ಸೆಲೆಕ್ಟ್ ಮಾಡಿಲ್ಲದೆ ಇರೋದ್ರಿಂದ ಏನು ಬರ್ತಾ ಇಲ್ಲ. ನೀವು ಈ ಥರ ಇಲ್ಲಿ ಆ್ಯರೋ ಮಾರ್ಕ್ ಕಾಣುತ್ತಲ್ಲ, ಈ ಒಂದು ಆ್ಯರೋ ಮಾರ್ಕನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿ ಆಪ್ಷನ್ಸ್ ತೋರಿಸುತ್ತೆ. ಆಪ್ಷನ್ಸಲ್ಲಿ ಹೌದು ಅಥವಾ ಇಲ್ಲ ಅಂತ ಹೇಳಿ ನೀವು ಮಾಡ್ಕೋಬೇಕಾಗತ್ತೆ. ಇನ್ನು ಡೀಟೇಲ್ಸ್ ಫಾರ್ ಕರೆಸ್ಪಾಂಡೆನ್ಸ್ ಅಂತ ಇದೆ, ಅಂದರೆ ಪತ್ರ ವ್ಯವಹಾರಕ್ಕಾಗಿ, ಅಂದರೆ ನಿಮ್ಮದು ಮೊಬೈಲ್ ನಂಬರ್ ಹಾಕಬೇಕಾಗಿರುತ್ತೆ ಇಲ್ಲಿ, ಮತ್ತು ಇಮೇಲ್ ID. ಯಾಕೆ ಇದನ್ನು ಹಾಕಬೇಕು ಅಂತ ಅಂದರೆ ನಿಮ್ಮದು ಏನು ಇವಾಗ ಪ್ರಾಪರ್ ಯೂಸಲ್ಲಿರ್ತಕ್ಕಂಥ ಮೊಬೈಲ್ ನಂಬರು ಮತ್ತು ಕರೆಕ್ಟಾಗಿರ್ತಕ್ಕಂಥ ಇಮೇಲ್ ID ಹಾಕಿ. ಯಾಕಂದರೆ ಇದ್ರ ಬಗ್ಗೆ ಏನೇ ಇನ್ಫಾರ್ಮೇಷನ್ ಬಂತು ಅಂತ ಅಂದರೆ ನಿಮಗೆ ಇದೇ ನಂಬರ್ಗೆ ಅಥವಾ ಈ ಇಮೇಲ್ IDಗೆ ಬರುತ್ತೆ. ಹಾಗಾಗಿ ಕರೆಕ್ಟಾಗಿರ್ತಕ್ಕಂಥದ್ದನ್ನು ಹಾಕಬೇಕಾಗಿರುತ್ತೆ. ಇನ್ನು ರಾಜ್ಯದ ಹೆಸರು, ಕರ್ನಾಟಕ ಸ್ಟೇಟು, ಮತ್ತು ನಿಮ್ಮ ಮನೆ ವಿಳಾಸ, ಮತ್ತು ಯಾವ ನಗರ ಅಥವಾ ತಾಲೂಕಿಗೆ ಸೇರುತ್ತೆ, ಪಿನ್ ಕೋಡ್ ಏನು, ಇದನ್ನೆಲ್ಲ ಇಲ್ಲಿ ಎಂಟ್ರಿ ಮಾಡಬೇಕಾಗಿರುತ್ತೆ. ಇನ್ನು ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ಸ್ ಅಂತ ಬಂದರೆ PUC ಆಗಿರಬೇಕು ಅಂತ ಗೊತ್ತಿದೆ. ಇದರಲ್ಲಿ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ನೋಡಿ, ಇಲ್ಲಿ ಈ ರೀತಿ ಸೆಲೆಕ್ಟ್ ಮಾಡಿಕೊಂಡ್ರೆ ಈಗ ಉತ್ತೀರ್ಣ ಆಯ್ಕೆ ಅಂದರೆ ಮಾರ್ಕ್ಸ್, ನಿಮ್ಮದು ಮಾರ್ಕ್ಸ್ ಓರಿಯೆಂಟೆಡ್ ಅಥವಾ CGPA oriented ಇತ್ತಾ ಅಂತ ಹೇಳಿ, ಅಂದರೆ CGPA ಅಂದರೆ ಗ್ರೇಡ್ ಓರಿಯೆಂಟೆಡ್ ಇತ್ತಾ ಅಂತ ಹೇಳಿ, ನಿಮ್ಮದು ಯಾವುದು ಮಾರ್ಕ್ಸ್ ಕಾರ್ಡ್ ಬಂದಿರುತ್ತೆ, ಮಾರ್ಕ್ಸ್ ಎಂಟ್ರಿ ಆಗಿರುತ್ತಾ ಅಥವಾ ಗ್ರೇಡ್ ಎಂಟ್ರಿ ಆಗಿರುತ್ತಾ, ಅದನ್ನು ಸೆಲೆಕ್ಟ್ ಮಾಡಬೇಕಾಗಿರುತ್ತೆ ಇಲ್ಲಿ. Next qualification, other qualification details ಅಂದರೆ ಲೈಬ್ರರಿ ಇನ್ ಸೈನ್ಸ್ ಸರ್ಟಿಫಿಕೇಷನ್ ಇರಬೇಕು ಅಂತ ಹೇಳಿದ್ವಿ. ಸೊ ಅದು ಇದೆ ಇಲ್ಲ ಅಂತ ಹೇಳಿ ನೀವು ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಅದ್ರ ಜೊತೆಗೆ ಕಂಪ್ಯೂಟರ್ ತರಬೇತಿ, ನೀವೇನಾದ್ರು 3 ಮಂತ್ಸ್ದು ಕಂಪ್ಯೂಟರ್ ತರಬೇತಿ ತೊಗೊಂಡಿರ್ತೀರ ಅಂದರೆ ಅದು ಇದೆ ಅಂತ ಅಂದರೆ ಅದನ್ನು ಹಾಕಬೇಕಾಗಿರುತ್ತೆ ಇಲ್ಲಿ. ಇನ್ನು ಅದರ್ ಡೀಟೇಲ್ಸ್ ಅಂತ ಅಂದರೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಸಂಖ್ಯೆ ಬೇಕಾಗಿರುತ್ತೆ. ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ತೊಗೊಂಡಿರ್ತಕ್ಕಂಥ ದಿನಾಂಕ, ಅಂದರೆ ನೀವು ಯಾವ ಡೇಟಲ್ಲಿ ಆ ಜಾತಿಯ ಆದಾಯ ಪ್ರಮಾಣ ಪತ್ರವನ್ನು ಮಾಡಿಸಿರ್ತೀರ ಅಂತೇಳಿ ಎಂಟ್ರಿ ಮಾಡಬೇಕಾಗಿರುತ್ತೆ.
ಇನ್ನು ಡಿಕ್ಲರೇಷನ್ನು. ಸೊ ಡಿಕ್ಲರೇಷನ್ ಅಂತ ಅಂದರೆ ಇವಾಗ ನೀವು ಏನೆಲ್ಲ ಮಾಹಿತಿಯನ್ನು ಹಾಕಿದ್ದೀರಾ ಇಲ್ಲಿ, ಸೊ ಇದೆಲ್ಲ ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಇದೆಲ್ಲ ನೀವು ಫಿಲ್ ಮಾಡಿರ್ತಕ್ಕಂಥ ಇನ್ಫಾರ್ಮೇಷನ್ ಎಲ್ಲ ಕರೆಕ್ಟಾಗಿದೆಯಾ ಇಲ್ಲ ಅಂತ ಹೇಳಿ ಚೆಕ್ ಮಾಡಿಕೊಂಡು ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿದ್ರೆ ಕೊನೆಗೆ ಇಲ್ಲಿ ನೀವು I agree ಅಂತ ಹೇಳಿ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಈ ಥರ ಕ್ಲಿಕ್ ಮಾಡಿ ಜೊತೆಗೆ ಇಲ್ಲಿ ಏನು ವೆರಿಫಿಕೇಷನ್ ವರ್ಡ್ ಅಂತ ತೋರಿಸ್ತಾ ಇದೆ ಇಲ್ಲಿ. ಸೊ ಆ ಒಂದು ವೆರಿಫಿಕೇಷನ್ ವರ್ಡನ್ನು ಹಾಕಬೇಕಾಗಿರುತ್ತೆ. ಅಂದರೆ ಇದು ಏನು ನಂಬರ್ ಇದೆ ಆ ನಂಬರ್ನ ಇಲ್ಲಿ ಎಂಟ್ರಿ ಮಾಡಬೇಕಾಗಿರುತ್ತೆ. ಇಲ್ಲಿ ಎಂಟ್ರಿ ಮಾಡಿಬಿಟ್ಟು ಕೊನೆಗೆ ಇಲ್ಲಿ ಸಬ್ಮಿಟ್ ಅಂತ ಕೇಳುತ್ತೆ. ಸೊ ಸಬ್ಮಿಟ್ ಆಪ್ಷನನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಸಬ್ಮಿಟ್ ಆಗುತ್ತೆ. ಸೊ ಇದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹಾಗಾಗಿ ಆ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹೋಗಿ ನೀವು ಅಪ್ಲೈಯನ್ನು ಮಾಡ್ಕೋಬೋದಾಗಿರುತ್ತೆ. ಸೊ ಈ ಮಾಹಿತಿ ಇಷ್ಟ ಆಗಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.